ಸನ್ಮಾನ್ಯ Bsyediyurappa ನವರಿಗೂ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧ ಹಿಂದಿನಿಂದಲೂ ಕೂಡ ಇದೆ. ತಂದೆಯವರು ಮುಖ್ಯಮಂತ್ರಿಗಳಿದ್ದಾಗ ವಿಶೇಷವಾಗಿ ಗುಲ್ಬರ್ಗದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿರ್ತಕ್ಕಂಥದ್ದಿರ್ಬೋದು, ಗುಲ್ಬರ್ಗ ಜಿಲ್ಲೆ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ತಾವು ನೋಡಿದ್ದೀರಿ. ಒಟ್ಟಾರೆಯಾಗಿ ಅವರ ಒಂದು ಅವಧಿಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಈ ಭಾಗದಲ್ಲಿ ಆಗಿರ್ತಕ್ಕಂಥದ್ದು ನನಗೂ ಕೂಡ ಹೆಮ್ಮೆ ಇದೆ. ನಾನಿವತ್ತು ಕಲ್ಯಾಣ ಕರ್ನಾಟಕದ ಗುಲ್ಬರ್ಗ ಅಳಿಮಯ ಅಂತಕ್ಕಂಥದ್ದು ನನಗೂ ಕೂಡ ಹೆಮ್ಮೆ ಇದೆ. ಇವತ್ತು ಮತ್ತೊಂದು ಸಂತೋಷ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ನಮ್ಮ ಹಿರಿಯ ಅಣ್ಣ ರಾಘವೇಂದ್ರ ಅವರ ಸುಪುತ್ರ ಸುಭಾಷ್ ಅವರು ಕೂಡ ಇವತ್ತು ಸಂಬಂಧ ಇವತ್ತು ಗುಲ್ಬರ್ಗ ನೆಂಟಸ್ತನ ಬೆಳೆಸ್ತಾ ಇರ್ತಕ್ಕಂಥದ್ದು ನಮಗೆ ನಿಜವಾಗ್ಲೂ ಕೂಡ ಸಂತೋಷ ಮತ್ತು ಹೆಮ್ಮೆ ತರ್ತಕ್ಕಂಥದ್ದು. ತಮಗೆಲ್ಲ ತಿಳಿದಿದೆ, ಇವತ್ತು ಲಿಂಗರಾಜಪ್ಪ ಪಾಟೀಲ್ರವರು ದೊಡ್ಡ ಕುಟುಂಬ, ಅವ್ರದ್ದೇ ಆದಂಥ ಒಂದು ಹೆಸರು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಈ ಸಂಬಂಧ ಎಲ್ಲರೂ ಕೂಡ ಸಂತೋಷ ತಂದಿದೆ. ವಿಶೇಷವಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯವರು ಇನ್ನೂ ಹೆಚ್ಚು ಸಂತೋಷ ತಂದುಕೊಟ್ಟಿದೆ. ಸನ್ಮಾನ್ಯ Bsyediyurappa ನವರಿಗೂ ವಿಶೇಷವಾಗಿ ಉತ್ತರ ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧ ಹಿಂದಿನಿಂದಲೂ ಕೂಡ ಇದೆ. ತಂದೆಯವರು ಮುಖ್ಯಮಂತ್ರಿಗಳಿದ್ದಾಗ ವಿಶೇಷವಾಗಿ ಗುಲ್ಬರ್ಗದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿರ್ತಕ್ಕಂಥದ್ದಿರ್ಬೋದು, ಗುಲ್ಬರ್ಗ ಜಿಲ್ಲೆ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ತಾವು ನೋಡಿದ್ದೀರಿ. ಒಟ್ಟಾರೆಯಾಗಿ ಅವರ ಒಂದು ಅವಧಿಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಈ ಭಾಗದಲ್ಲಿ ಆಗಿರ್ತಕ್ಕಂಥದ್ದು ನನಗೂ ಕೂಡ ಹೆಮ್ಮೆ ಇದೆ. ನಾನಿವತ್ತು ಕಲ್ಯಾಣ ಕರ್ನಾಟಕದ ಗುಲ್ಬರ್ಗ ಅಳಿಮಯ ಅಂತಕ್ಕಂಥದ್ದು ನನಗೂ ಕೂಡ ಹೆಮ್ಮೆ ಇದೆ. ಇವತ್ತು ಮತ್ತೊಂದು ಸಂತೋಷ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ನಮ್ಮ ಹಿರಿಯ ಅಣ್ಣ ರಾಘವೇಂದ್ರ ಅವರ ಸುಪುತ್ರ ಸುಭಾಷ್ ಅವರು ಕೂಡ ಇವತ್ತು ಸಂಬಂಧ ಇವತ್ತು ಗುಲ್ಬರ್ಗ ನೆಂಟಸ್ತನ ಬೆಳೆಸ್ತಾ ಇರ್ತಕ್ಕಂಥದ್ದು ನಮಗೆ ನಿಜವಾಗ್ಲೂ ಕೂಡ ಸಂತೋಷ ಮತ್ತು ಹೆಮ್ಮೆ ತರ್ತಕ್ಕಂಥದ್ದು. ತಮಗೆಲ್ಲ ತಿಳಿದಿದೆ, ಇವತ್ತು ಲಿಂಗರಾಜಪ್ಪ ಪಾಟೀಲ್ರವರು ದೊಡ್ಡ ಕುಟುಂಬ, ಅವ್ರದ್ದೇ ಆದಂಥ ಒಂದು ಹೆಸರು ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಈ ಸಂಬಂಧ ಎಲ್ಲರೂ ಕೂಡ ಸಂತೋಷ ತಂದಿದೆ. ವಿಶೇಷವಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯವರು ಇನ್ನೂ ಹೆಚ್ಚು ಸಂತೋಷ ತಂದುಕೊಟ್ಟಿದೆ.